ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 24ನೆಯ ಸರ್ಗಕ್ಕೆ ಸ್ವಾಗತ. ಸಮುದ್ರದ ಅಡ್ಡಲಾಗಿ ಸೇತುವೆಯನ್ನು ಕಟ್ಟಿ ಸಮಸ್ತ ವಾನರ ಸೇನೆಯು ಲಂಕೆಯನ್ನು ತಲುಪಿದೆ. ಇನ್ನೇನು ಯುದ್ಧವು ಆರಂಭವಾಗಬೇಕಾಗಿದೆ. ಶ್ರೀರಾಮನು ತನ್ನ ಧನಸ್ಸು ಬಾಣಗಳನ್ನು ಹಿಡಿದುಕೊಂಡು ಸಮಸ್ತ ವಾನರ ಸೇನೆಯನ್ನು ಮುನ್ನಡೆಸುತ್ತಾ ಲಂಕೆಯತ್ತ ಮುನ್ನುಗ್ಗುತ್ತಿದ್ದಾನೆ. ಸಾವಿರ ಸಮಿತಿ ರಾಜ್ಞಾ ವೀರರಾಜ ವ್ಯವಸ್ಥಿತ ಶಶಿನಾ ಶುಭ ನಕ್ಷತ್ರ ಪೌರ್ಣಮಾಸೀವ ಶಾರದಿ. ಸುಗ್ರೀವನಿಂದ ವ್ಯವಸ್ಥೆಗೊಳಿಸಲ್ಪಟ್ಟ ಆ ಮಹಾ ಸೈನ್ಯವು ಶರತ್ಕಾಲದಲ್ಲಿ ಶುಭ ನಕ್ಷತ್ರಗಳಿಂದಲೂ ಚಂದ್ರನಿಂದಲೂ ಕಂಗೊಳಿಸುವ ಹುಣ್ಣಿಮೆಯಂತೆ ಪ್ರಕಾಶಿಸುತ್ತಿತ್ತು. ಪ್ರಚಚಾಲ ಚ ವೇಗೇನ ತ್ರಸ್ತಾ ಚೈವ ವಸುಂಧರಾ ಪೀಡ್ಯಮಾನಾ ಬಲೌಘೇನ ತೇನ ಸಾಗರ ವರ್ಚಸ. ಆ ವಿಶಾಲ ಸೈನ್ಯ ಸಮೂಹವು ಸಮುದ್ರದಂತೆ ಕಂಡುಬರುತ್ತಿದ್ದು, ಅದರ ಭಾರಕ್ಕೆ ಒತ್ತಲ್ಪಟ್ಟ ವಸುಧೆಯು ಭಯಭೀತವಾಗಿ ವೇಗವಾಗಿ ತೂಗಾಡತೊಡಗಿತು. ತತಃ ಶುಶ್ರುವುರಾಕ್ರುಷ್ಟಂ ಲಂಕಾಯಾಂ ಕಾನನೌಕಸಃ ಭೇರಿ ಮೃದಂಗ ಸಂಘುಷ್ಟಂ ತುಮುಲಂ ರೋಮಹರ್ಷಣಂ. ಅನಂತರ ವಾನರರು ಲಂಕೆಯಲ್ಲಿ ಆಗುತ್ತಿದ್ದ ಮಹಾ ಕೋಲಾಹಲ, ಭೇರಿ ಮೃದಂಗಗಳ ಗಂಭೀರ ಘೋಷವನ್ನು ಸೇರಿ ಭಾರಿ ಭಯಂಕರ ರೋಮಾಂಚಕರವಾಗಿ ಕೇಳಿದರು. ಬಭೂವುಸ್ತೇನ ಘೋಷೇಣ ಸಂಹೃಷ್ಟಾ ಹರಿಯೂಥಪಾಃ ಅಮೃಷ್ಯಮಾಣಾಸ್ತದ್ಘೋಷಂ ವಿನೇದುರ್ಘೋಷವತ್ತರಂ. ಆ ತುಮುಲನಾದವನ್ನು ಕೇಳಿ ವಾನರ ಯೂಥಪತಿಗಳು ಹರ್ಷೋತ್ಸಾಹಗೊಂಡರು. ಅವರು ಅದನ್ನು ಸಹಿಸಲಾರದೆ ಅದಕ್ಕಿಂತಲೂ ಜೋರು ಜೋರಾಗಿ ಗರ್ಜಿಸತೊಡಗಿದರು. ರಾಕ್ಷಸಾಸ್ತತ್ಪ್ಲವಂಗಾನಾಂ ಶತ್ರುವಸ್ತೇಪಿ ಗರ್ಜಿತಂ ನರ್ದತಾಮಿವ ತೃಪ್ತಾನಾಂ ಮೇಘಾನಾಮಂಬರೇಸ್ವನಂ. ದರ್ಪದಿಂದ ಸಿಂಹನಾದ ಮಾಡುತ್ತಿದ್ದ ರಾಕ್ಷಸರು ವಾನರರ ಆ ಗರ್ಜನೆಯನ್ನು ಕೇಳಿದರು. ಅವರ ಮಹಾನಾದವು ಆಕಾಶದಲ್ಲಿನ ಮೇಘಗಳ ಗರ್ಜನೆಯಂತೆ ಅನಿಸುತ್ತಿತ್ತು. ದೃಷ್ಟ್ವಾ ದಾಶರಥಿರ್ಲಂಕಾಂ ಚಿತ್ರಧ್ವಜ ಪತಾಕಿನೀಂ ಜಗಾಮ ಮನಸಾ ಸೀತಾಂ ದೂಯಮಾನೇನ ಚೇತಸ. ದಶರಥನಂದನ ಶ್ರೀರಾಮನ ವಿಚಿತ್ರ ಧ್ವಜ ಪತಾಕೆಗಳಿಂದ ರಾಮನು ವಿಚಿತ್ರ ಧ್ವಜ ಪತಾಕೆಗಳಿಂದ ಸುಶೋಭಿತವಾದ ಲಂಕಾ ಪಟ್ಟಣವನ್ನು ನೋಡಿ ವ್ಯಥಿತನಾಗಿ ಮನಸ್ಸಿನಲ್ಲಿ ಸೀತೆಯನ್ನು ಸ್ಮರಿಸಿದನು.
ಅತ್ರ ಸಾ ಮೃಗಶಾವಾಕ್ಷಿ ರಾವಣೇನೋಪರುಧ್ಯತೆ ಅಭಿಭೂತಗ್ರಹೇಣೇವ ಲೋಹಿತಾಂಗೇನ ರೋಹಿಣಿ. ಅವನು ಒಳಗೊಳಗೆ ಹೇಳಿಕೊಂಡನು, ಅಯ್ಯೋ, ಇಲ್ಲೇ ಆ ಮೃಗಲೋಚನೆ ಸೀತೆಯು ರಾವಣನ ಸೆರೆಯಲ್ಲಿ ಇರುವಳು. ಆಕೆಯ ಸ್ಥಿತಿ ಮಂಗಳ ಗ್ರಹದಿಂದ ಆಕ್ರಾಂತವಾದ ರೋಹಿಣಿಯಂತೆ ಆಗಿದೆ. ದೀರ್ಘಮುಷ್ಣಂಚ ನಿಶ್ವಸ್ಯ ಸಮುದ್ವೀಕ್ಷ್ಯ ಚ ಲಕ್ಷ್ಮಣಂ ಉವಾಚ ವಚನಂ ವೀರಸ್ತತ್ಕಾಲಹಿತಮಾತ್ಮನಃ. ಮನಸ್ಸಿನಲ್ಲಿ ಹೀಗೆ ಅಂದುಕೊಂಡು ವೀರ ಶ್ರೀರಾಮನು ಬಿಸಿಯಾದ ದೀರ್ಘ ನಿಟ್ಟುಸಿರು ಬಿಡುತ್ತಾ ಲಕ್ಷ್ಮಣನ ಕಡೆಗೆ ನೋಡುತ್ತಾ ತನ್ನ ಸಮಯಾನುಕೂಲ ಹಿತಕರ ಮಾತನ್ನು ಹೇಳಿದನು. ಆಲಿಖಂತಿ ವಿವಾಕಾಶಮುತ್ಥಿತಾಂ ಪಶ್ಯ ಲಕ್ಷ್ಮಣ ಮನಸೇವ ಕೃತಾಂ ನಾಂಕಂ ನಗಾಗ್ರೇ ವಿಶ್ವಕರ್ಮಣ. ಲಕ್ಷ್ಮಣ, ಈ ಲಂಕೆಯ ಕಡೆಗೆ ನೋಡು. ಇದು ತನ್ನ ಎತ್ತರದಿಂದ ಆಕಾಶದಲ್ಲಿ ಗೆರೆ ಎಳೆದಂತೆ ಅನಿಸುತ್ತದೆ. ಹಿಂದೆ ವಿಶ್ವಕರ್ಮನು ತನ್ನ ಮನಸ್ಸಿನಿಂದಲೇ ಈ ಪರ್ವತ ಶಿಖರದಲ್ಲಿ ಲಂಕೆಯನ್ನು ನಿರ್ಮಿಸಿದಂತೆ ಕಂಡುಬರುತ್ತದೆ. ವಿಮಾನೈರ್ಬಹುಭಿರ್ಲಂಕಾ ಸಂಕೀರ್ಣಾ ರಚಿತಾ ಪುರಾ ವಿಷ್ಣೋ ಪದಮಿವಾಕಾಶಂ ಛಾದಿತಂ ಪಾಂಡುಭಿರ್ಗಣೈಃ. ಹಿಂದೆಯೇ ಈ ಪುರಿಯು ಅನೇಕ 7 ಅಂತಸ್ತಿನ ಮನೆಗಳಿಂದ ತುಂಬಿದಂತೆ ಕಟ್ಟಿದ್ದರು. ಇದರ ಬೆಳ್ಳಗಿನ ಘನ ವಿಮಾನಾಕಾರ ಭವನಗಳಿಂದ ಭಗವಾನ್ ವಿಷ್ಣುವಿನ ಚರಣಸ್ಥಾನವಾದ ಆಕಾಶವನ್ನು ಮುಚ್ಚಿಬಿಟ್ಟಿದೆ. ಪುಷ್ಪಿತೈಃ ಶೋಭಿತಾಲಂಕಾ ವನೈಶ್ಚಿತ್ರರಥೋಪಮೈಃ ನಾನಾ ಪತಗ ಸಂಘುಷ್ಟ ಫಲಪುಷ್ಪೋಪಗೈಃ ಶುಭೈಃ. ಹೂವುಗಳಿಂದ ತುಂಬಿದ ಚೈತ್ರರಥ ವನದಂತೆ ಸುಂದರ ಕಾನನಗಳಿಂದ ಲಂಕೆಯು ಶೋಭಿಸುತ್ತಿದೆ. ಆ ಕಾನನಗಳಲ್ಲಿ ನಾನಾ ರೀತಿಯ ಪಕ್ಷಿಗಳು ಕಲರವ ಮಾಡುತ್ತಿವೆ. ಹೂವು ಹಣ್ಣುಗಳನ್ನು ಪಡೆದಿದ್ದರಿಂದ ಅವು ಬಹಳ ಸುಂದರವಾಗಿ ಕಾಣುತ್ತಿವೆ. ಪಶ್ಯ ಮತ್ತ ವಿಹಂಗಾನಿ ಪ್ರಲೀನ ಭ್ರಮರಾಣಿ ಚ ಕೋಕಿಲಾಕುಲ ಷಂಡಾನಿ ದೋಧವೀತಿ ಶಿವೋ ನಿಲಃ. ಮತ್ತ ಪಕ್ಷಿಗಳು ಕೂಗುತ್ತಿರುವ, ದುಂಬಿಗಳು ಎಲೆ ಮತ್ತು ಹೂವುಗಳಲ್ಲಿ ಲೀನವಾದ, ಪ್ರತಿಯೊಂದು ಖಂಡವು ಕೋಗಿಲೆಗಳ ಸಂಗೀತದಿಂದ ವ್ಯಾಪ್ತವಾದ ಈ ವನಗಳನ್ನು ಪದೇ ಪದೇ ಕಂಪಿಸುತ್ತಾ ಈ ಶೀತಲ ಸುಖದ ವಾಯುವನ್ನು ನೋಡು. ಇತಿ ದಾಶರಥೀ ರಾಮೋ ಲಕ್ಷ್ಮಣಂ ಸಮಭಾಷತ ಬಲಂಚ ತತ್ರ ವಿಭಜನ್ ಶಾಸ್ತ್ರದೃಷ್ಟೇನ ಕರ್ಮಣ. ದಶರಥನಂದನ ಭಗವಾನ್ ಶ್ರೀರಾಮನು ಲಕ್ಷ್ಮಣನಲ್ಲಿ ಹೀಗೆ ಹೇಳಿ ಯುದ್ಧಶಾಸ್ತ್ರದ ನಿಯಮಾನುಸಾರ ಸೇನೆಯನ್ನು ವಿಭಾಗಿಸಿದನು. ಶಶಾಸ ಕಪಿ ಸೇನಾಂ ತಾಂ ಬಲಾದಾದಾಯ ವೀರ್ಯವಾಂ ಅಂಗದಃ ಸಹ ನೀಲೇನ ತಿಷ್ಠೇ ದುರಸಿ ದುರ್ಜಯಃ.
ಆಗ ಶ್ರೀರಾಮನು ಈ ವಿಶಾಲ ಸೈನ್ಯ ಸಮೂಹದಲ್ಲಿ ದುರ್ಜಯನು ಪರಾಕ್ರಮಿಯೂ ಆದ ಅಂಗದನು ತನ್ನ ಸೈನ್ಯವನ್ನು ತೆಗೆದುಕೊಂಡು ನೀಲನೊಡನೆ ವ್ಯೂಹದ ಹೃದಯ ಸ್ಥಾನದಲ್ಲಿ ನಿಲ್ಲಲಿ ಎಂದು ಆಜ್ಞಾಪಿಸಿದನು. ತಿಷ್ಠೇತ್ವಾನರವಾಹಿನ್ಯಾ ವಾನರೌಘ ಸಮಾವೃತಃ ಆಶ್ರಿತೋ ದಕ್ಷಿಣಂ ಪಾರ್ಶ್ವಮೃಷಭೋ ನಾಮ ವಾನರಃ. ಹಾಗೆಯೇ ವಾನರ ನಾಯಕ ಋಷಭನು ತನ್ನ ಅಧೀನದಲ್ಲಿದ್ದ ಕಪಿ ಸಮುದಾಯದೊಂದಿಗೆ ವಾನರ ವಾಹಿನಿಯ ದಕ್ಷಿಣ ಪಾರ್ಶ್ವದಲ್ಲಿ ನಿಲ್ಲಲಿ. ಗಂಧಹಸ್ತೇವ ದುರ್ದರ್ಶಸ್ತರಸ್ವಿ ಗಂಧಮಾದನಃ ತಿಷ್ಠೇದ್ವಾನರವಾಹಿನ್ಯ ಸವ್ಯಂ ಪಾರ್ಶ್ವಮಧಿಷ್ಠಿತಃ. ಗಂಧಹಸ್ತಿಗೆ ಸಮಾನವಾದ ಪರಾಕ್ರಮವುಳ್ಳ ದುರ್ಜಯ ವೇಗಶಾಲಿ ಕಪಿಶ್ರೇಷ್ಠ ಗಂಧಮಾದನನು ವಾಹಿನಿಯ ಎಡಪಾರ್ಶ್ವದಲ್ಲಿ ನಿಲ್ಲಲಿ. ಮೂರ್ಧ್ನಿಸ್ಥಾಸ್ಯಾಮ್ಯಹಂ ಯತ್ತೋ ಲಕ್ಷ್ಮಣೇನ ಸಮನ್ವಿತಃ ಜಾಂಬವಾಂಶ್ಚ ಸುಷೇಣಶ್ಚ ವೇಗದರ್ಶೀ ಚ ವಾನರಃ ವೃಕ್ಷಮುಖ್ಯಾ ಮಹಾತ್ಮಾನಃ ಕುಕ್ಷಿಂ ರಕ್ಷಂತು ತೇ ತ್ರಯಃ. ನಾನು ಲಕ್ಷ್ಮಣನೊಡನೆ ವ್ಯೂಹದ ತಲೆಯ ಸ್ಥಾನದಲ್ಲಿ ನಿಲ್ಲುವೆನು. ಮಹಾತ್ಮರಾದ ಕರಡಿಗಳ ಸೈನ್ಯದ ಮುಖ್ಯಸ್ಥರಾದ ಜಾಂಬವಂತ, ಸುಷೇಣ ಮತ್ತು ವೇಗದರ್ಶಿ ಇವರು ಮೂವರು ವ್ಯೂಹದ ಹೊಟ್ಟೆಯ ಭಾಗವನ್ನು ರಕ್ಷಿಸಲಿ. ಜಘನಂ ಕಪಿಸೇನಾಯ ಕಪಿರಾಜೋಭಿರಕ್ಷತು ಪಶ್ಚಾರ್ಧಮಿವ ಲೋಕಸ್ಯ ಪ್ರಚೇತಾಸ್ತೇಜಸಾವ್ರತಃ. ತೇಜಸ್ವಿ ವರುಣನು ಈ ಜಗತ್ತಿನ ಪಶ್ಚಿಮ ದಿಕ್ಕನ್ನು ರಕ್ಷಿಸುವಂತೆ ವಾನರ ರಾಜ ಸುಗ್ರೀವನು ವಾಹಿನಿಯ ಹಿಂಭಾಗವನ್ನು ರಕ್ಷಿಸುತ್ತಾ ಇರಲಿ. ಸುವಿಭಕ್ತ ಮಹಾವ್ಯೂಹ ಮಹಾವಾನರ ರಕ್ಷಿತ ಅನೀಕಿನಿ ಸಾ ವಿಬಭೌ ಯಥಾದ್ಯೌ ಸಾಭ್ರ ಸಂಪ್ಲವ. ಹೀಗೆ ಸುಂದರವಾಗಿ ವಿಭಾಗಿಸಿದ ವ್ಯೂಹಕ್ರಮದಲ್ಲಿ ನಿಂತಿದ್ದ ಮಹಾವಾನರರಿಂದ ರಕ್ಷಿಸಲ್ಪಡುತ್ತಿದ್ದ ಆ ವಾಹಿನಿಯು ಮೇಘಗಳಿಂದ ಆವರಿಸಿ ಆಕಾಶದಂತೆ ಕಾಣುತ್ತಿತ್ತು. ಪ್ರಗೃಹ್ಯ ಗಿರಿ ಶೃಂಗಾಣಿ ಮಹತಶ್ಚ ಮಹೀರುಹಾಂ ಅಸೇದುರ್ವಾನರಾಂ ಲಂಕಾಂ ವಿಮರ್ದಯಿಷವೋರಣೆ. ವಾನರರು ಪರ್ವತ ಶಿಖರಗಳನ್ನು, ದೊಡ್ಡ ದೊಡ್ಡ ವೃಕ್ಷಗಳನ್ನು ಎತ್ತಿಕೊಂಡು ಯುದ್ಧಕ್ಕಾಗಿ ಲಂಕೆಯನ್ನು ಆಕ್ರಮಿಸಿದರು. ಅವರು ಆ ಪುರಿಯನ್ನು ಧೂಳಿಪಟವಾಗಿಸಲು ಇಚ್ಛಿಸುತ್ತಿದ್ದರು. ಶಿಖರೈರ್ವಿಕಿರಾಮೈನಾಂ ಲಂಕಾಂ ಮುಷ್ಟಿಭಿರೇವ ಇತಿ ಸ್ಮದಧಿರೇ ಸರ್ವೇ ಮನಾಂಸಿ ಹರಿಪುಂಗವಾಃ. ಎಲ್ಲ ವಾನರ ಯೂಥಪತಿಗಳು ಲಂಕೆಯ ಮೇಲೆ ಪರ್ವತ ಶಿಖರಗಳ ಮಳೆಗರೆದು ಲಂಕಾವಾಸಿಗಳನ್ನು ಮುಷ್ಟಿಗಳಿಂದ ಗುದ್ದಿ ಸಂಹರಿಸಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿದ್ದರು. ತತೋ ರಾಮೋ ಮಹಾತೇಜ ಸುಗ್ರೀವಮಿದಮಬ್ರವೀತ್ ಸುವಿಭಕ್ತಾನಿ ಸೈನ್ಯಾನಿ ಶುಕ ಏಷ ವಿಮುಚ್ಯತಾನ್. ಬಳಿಕ ಮಹಾ ತೇಜಸ್ವಿ ರಾಮನು ಸುಗ್ರೀವನಲ್ಲಿ, ನಾವು ನಮ್ಮ ಸೈನ್ಯವನ್ನು ಸುಂದರವಾಗಿ ವಿಭಾಗಿಸಿ ವ್ಯೂಹಬದ್ಧರಾಗಿಸಿದ್ದೇವೆ. ಆದ್ದರಿಂದ ಈಗ ಈ ಶುಕನನ್ನು ಬಿಟ್ಟು ಬಿಡು ಎಂದು ಹೇಳಿದನು. ರಾಮಸ್ಯ ತು ವಚಃ ಶ್ರುತ್ವಾ ವಾನರೇಂದ್ರೋ ಮಹಾಬಲಃ ಮೋಚಯಾಮಾಸ ತಂ ದೂತಂ ಶುಕಂ ರಾಮಸ್ಯ ಶಾಸನಾತ್. ಶ್ರೀರಾಮಚಂದ್ರನ ಮಾತನ್ನು ಕೇಳಿ ಮಹಾಬಲಿ ವಾನರರಾಜನು ರಾಮನ ಆದೇಶದಂತೆ ರಾವಣ ದೂತನಾದಂತಹ ಶುಕನನ್ನು ಬಿಡುಗಡೆಗೊಳಿಸಿದನು. ಮೋಚಿತೋ ರಾಮ ವಾಕ್ಯೇನ ವಾನರೈಶ್ಚ ನಿಪೀಡಿತಃ ಶುಕಃ ಪರಮ ಸಂತ್ರಸ್ತೋ ರಕ್ಷೋಧಿಪಮುಪಾಗಮತ್. ವಾನರರಿಂದ ಪೀಡಿಸಲ್ಪಟ್ಟ ಶುಕನು ಶ್ರೀರಾಮನ ಆಜ್ಞೆಯಂತೆ ಬಿಡುಗಡೆ ಹೊಂದಿ ಅತ್ಯಂತ ಭಯಗೊಂಡು ರಾಕ್ಷಸರಾಜ ರಾವಣನ ಬಳಿಗೆ ಹೋದನು. ಅಂದರೆ ಸಮುದ್ರದ ಆಚೆಯ ತೀರದಲ್ಲಿದ್ದಾಗ ಸುಗ್ರೀವನಿಗೆ ಪ್ರಲೋಭನೆಗಳನ್ನೊಡ್ಡುವ ಸಲುವಾಗಿಯೇ ಬಂದಿದ್ದಂತಹ ಶುಕನು ಗೂಢಚರ್ಯೆಯನ್ನು ಮಾಡುತ್ತಿರುವನು ಎಂಬ ಆರೋಪಕ್ಕೊಳಗಾಗಿ ಅಂಗದನಿಂದ ಬಂಧಿತನಾಗಿರುತ್ತಾನೆ. ಹಾಗೆ ಬಂಧಿತನಾಗಿದ್ದ ಶುಕನು ಉದ್ದಕ್ಕೂ ವಾನರ ಸೈನ್ಯದ ಬಲಾಬಲಗಳನ್ನು ನೋಡಿದವನಾಗಿ, ಅವರು ಸೇತುವೆಯನ್ನು ಕಟ್ಟಿದ್ದನ್ನು ನೋಡಿದವನಾಗಿ, ಆ ಸೇತುವೆಯ ಮೇಲಿಂದಲೇ ದಾಟಿಕೊಂಡು ಈ ತುದಿಗೆ ಅಂದರೆ ಲಂಕೆಯ ಭಾಗಕ್ಕೆ ಬಂದಿರುವಾಗ ಆ ಇಡೀ ವಾನರ ಸೇನೆಯ ಸಮಸ್ತ ಪರಿಚಯವು ಆತನಿಗಾಗಿರುತ್ತದೆ. ಆ ಕಾರಣದಿಂದಾಗಿ ಈಗ ಶ್ರೀರಾಮನು ಆತನನ್ನು ಬಿಟ್ಟು ಬಿಡುವಂತೆ, ಆ ಮೂಲಕ ಆತನು ಹೋಗಿ ವಾನರ ಸೇನೆಯ ಸಮಸ್ತ ಪರಿಚಯವನ್ನು ರಾವಣನಿಗೆ ಮಾಡಿಕೊಡಲಿ ಎಂಬುದು ರಾಮನ ಉದ್ದೇಶವಿರಬಹುದು. ರಾವಣ ಪ್ರಹಸನ್ನೇವ ಶುಕಂ ವಾಕ್ಯಮುವಾಚ ಕಿಮಿಮೌ ತೇ ಸಿತೌ ಪಕ್ಷೌ ಲೂನ ಪಕ್ಷಶ್ಚ ದೃಶ್ಯಸೆ ಕಚ್ಚಿನ್ನಾನೇಕ ಚಿತ್ತಾನಾಂ ತೇಷಾಂ ತ್ವಂ ವಶಮಾಗತಃ. ಆಗ ರಾವಣನು ಶುಕನಲ್ಲಿ ಹೇಳುತ್ತಾನೆ, ಶುಕನೇ, ಇದೇನಿದು? ನಿನ್ನ ಎರಡು ರೆಕ್ಕೆಗಳು ಕತ್ತರಿಸಲ್ಪಟ್ಟಂತೆ ಕಾಣುತ್ತಿವೆ. ಚಂಚಲ ಚಿತ್ತರಾದ ಆ ಕಪಿಗಳಿಗೆ ನೀನು ಬಂಧಿಯಾಗಿದ್ಲವಲ್ಲ. ತತಃ ಸಭಯ ಸಂವಿಘ್ನಸ್ತೇನ ರಾಜ್ಞಾಭಿಚೋದಿತಃ ವಚನಂ ಪ್ರತ್ಯುವಾಚೇದಂ ರಾಕ್ಷಸಾಧಿಪಮುತ್ತಮಂ. ರಾಜ ರಾವಣನು ಹೀಗೆ ಹೇಳಿದಾಗ ಭಯದಿಂದ ಗಾಬರಿಗೊಂಡ ಶುಕನು ರಾಕ್ಷಸಾಧಿಪನಲ್ಲಿ ಹೀಗೆ ಹೇಳಿದನು. ಸಾಗರಸ್ಯೋತ್ತರೇ ತೀರೆ ಭ್ರುವಂ ತೇ ವಚನಂ ತಥಾ ಯಥಾ ಸಂದೇಶಮಕ್ಲಿಷ್ಟಂ ಸಾಂತ್ವಯನ್ ಶ್ಲಕ್ಷ್ಣಯಾ ಗಿರಾ. ಮಹಾರಾಜ, ನಾನು ಸಮುದ್ರದ ಉತ್ತರ ತಟಕ್ಕೆ ಹೋಗಿ ನಿಮ್ಮ ಸಂದೇಶವನ್ನು ಸ್ಪಷ್ಟ ಶಬ್ದಗಳಲ್ಲಿ ಮಧುರ ವಾಣಿಯಿಂದ ಸಾಂತ್ವನ ನೀಡುತ್ತಾ ಹೇಳಿದೆ. ಕ್ರುದ್ಧೈಸ್ತೈರಹಮುತ್ಪ್ಲುತ್ಯ ದೃಷ್ಟಮಾತ್ರ ಪ್ಲವಂಗಮೈಃ ಗೃಹೀತೋಸ್ಮ್ಯಪಿ ಚಾರಬ್ಧೋ ಹಂತುಂ ಲೋಪ್ತುಂ ಚ ಮುಷ್ಟಿಭಿಃ. ಆದರೆ ನನ್ನನ್ನು ನೋಡುತ್ತಲೇ ಕಂಪಿತರಾದ ವಾನರರು ನೆಗೆದು ನನ್ನನ್ನು ಹಿಡಿದುಕೊಂಡು ಮುಷ್ಟಿಗಳಿಂದ ಪ್ರಹರಿಸಲು ಹಾಗೂ ರೆಕ್ಕೆಗಳನ್ನು ಕೀಳಲು ತೊಡಗಿದರು. ನತೇ ಸಂಭಾಷಿತುಂ ಶಕ್ಯ ಸಂಪ್ರಶ್ನೋತ್ರ ನ ವಿದ್ಯತೆ ಪ್ರಕೃತ್ಯಾ ಕೋಪನಾಸ್ತೀಕ್ಷ್ಣ ವಾನರ ರಾಕ್ಷಸಾಧಿಪ. ರಾಕ್ಷಸರಾಜನೇ, ಆ ವಾನರರು ಸ್ವಭಾವತಃ ಕ್ರೋಧಿಗಳು ಮತ್ತು ಕ್ರೂರಿಗಳು ಆಗಿದ್ದಾರೆ. ಅವರಲ್ಲಿ ಮಾತನ್ನಾಡಲು ಸಾಧ್ಯವಿಲ್ಲ. ಆದುದರಿಂದ ನೀವೇಕೆ ನನ್ನನ್ನು ಹೊಡೆಯುತ್ತಿರುವಿರಿ ಎಂದು ಅವರನ್ನು ಕೇಳುವಷ್ಟು ಅವಕಾಶವೇ ಇರಲಿಲ್ಲ. ಸಚ ಹಂತ ವಿರಾಧಸ್ಯ ಕಬಂಧಸ್ಯ ಕರಸ್ಯ ಚ ಸುಗ್ರೀವ ಸಹಿತೋ ರಾಮಃ ಸೀತಾಯಾಃ ಪದಮಾಗತಃ. ಯಾರು ವಿರಾಧ, ಕಬಂಧ, ಖರರನ್ನು ವಧಿಸಿರುವನು ಆ ಶ್ರೀರಾಮನು ಸುಗ್ರೀವನೊಂದಿಗೆ ಸೀತೆಯು ಎಲ್ಲಿರುವಳೆಂದು ತಿಳಿದು ಆಕೆಯ ಉದ್ಧಾರಕ್ಕಾಗಿ ಬಂದಿರುವನು. ಸಕೃತ್ವಾ ಸಾಗರೇ ಸೇತುಂ ತೀರ್ತ್ವಾ ಚ ಲವಣೋದಧಿಂ ಏಷ ರಕ್ಷಾಂಸಿ ನಿರ್ಧೂಯ ಧನ್ವೀ ತಿಷ್ಠತಿ ರಾಘವಃ. ಆ ರಘುನಾಥನು ಸಮುದ್ರದ ಮೇಲೆ ಸೇತುವೆ ಕಟ್ಟಿ ಲವಣಾಂಬುಧಿಯನ್ನು ದಾಟಿ ರಾಕ್ಷಸರನ್ನು ಹುಲ್ಲು ಕಡ್ಡಿಗಳಂತೆ ತಿಳಿದು ಧನುಷ್ಪಾಣಿಯಾಗಿ ಇಲ್ಲಿಗೆ ಬಂದು ನಿಂತಿರುವನು. ವೃಕ್ಷವಾನರ ಸಂಘಾನಾಮನೀಕಾನಿ ಸಹಸ್ರಶಃ ಗಿರಿಮೇಘನಿಕಾಶಾನಾಂ ಛಾದಯಂತಿ ವಸುಂಧರಾಂ. ಪರ್ವತೋಪಮ ಮೇಘಗಳಂತೆ ವಿಶಾಲಕಾಯರಾದ ಕರಡಿ ಮತ್ತು ವಾನರ ಸಮೂಹವು ಸಾವಿರಾರು ಲಕ್ಷ ಸೈನಿಕರು ಸಮುದ್ರ ತೀರದ ಪ್ರದೇಶವನ್ನು ಮುಚ್ಚಿಬಿಟ್ಟಿದ್ದಾರೆ.
ರಾಕ್ಷಸಾನಾಂ ಬಲೌಘಸ್ಯ ವಾನರೇಂದ್ರ ಬಲಸ್ಯ ಚ ನೈತಯೋರ್ವಿದ್ಯತೆ ಸಂಧಿರ್ದೇವದಾನವಯೋರಿವ.
ದೇವತೆಗಳು ಮತ್ತು ದಾನವರಲ್ಲಿ ಹೊಂದಿಕೆಯಾಗುವುದು ಅಸಂಭವವಾದಂತೆ ರಾಕ್ಷಸರಿಗೆ ಮತ್ತು ವಾನರ ರಾಜ ಸುಗ್ರೀವನ ಸೈನಿಕರಲ್ಲಿ ಸಂಧಿಯಾಗಲಾರದು.
ಪುರಾ ಪ್ರಾಕಾರಮಾಯಾಂತಿ ಕ್ಷಿಪ್ರಮೇಕತರಂ ಕುರು ಸೀತಾಂ ವಾಸ್ಮೈ ಪ್ರಯಚ್ಛಾತು ಯುದ್ಧಂ ವಾಪಿ ಪ್ರದೀಯತ.
ಆದ್ದರಿಂದ ಅವರು ಲಂಕೆಯ ಪ್ರಾಕಾರಗಳನ್ನು ಮುತ್ತುವ ಮೊದಲೇ ನೀವು ಬೇಗನೆ ಒಂದು ಕೂಡಲೇ ಅವನಿಗೆ ಸೀತೆಯನ್ನು ಹಿಂದಿರುಗಿಸಿರಿ, ಅಥವಾ ಎದುರಿಗೆ ನಿಂತು ಯುದ್ಧವನ್ನು ಮಾಡಿರಿ.
ಶುಕಸ್ಯ ವಚನಂ ಶ್ರುತ್ವಾ ರಾವಣೋ ವಾಕ್ಯಮಬ್ರವೀತ್ ರೋಷ ಸಂರಕ್ತ ನಯನೋ ನಿರ್ದಹನ್ನಿವ ಚಕ್ಷುಷಾ.
ಶುಕನ ಮಾತನ್ನು ಕೇಳಿ ರಾವಣನ ಕಣ್ಣುಗಳು ರೋಷದಿಂದ ಕೆಂಪಾದವು. ಅವನು ತನ್ನ ದೃಷ್ಟಿಯಿಂದಲೇ ಶುಕನನ್ನು ಸುಟ್ಟು ಬಿಡುವೆನೋ ಎಂಬಂತೆ ಕಣ್ಣು ಬಿಟ್ಟು ನೋಡುತ್ತಾ ಹೇಳಿದನು.
ಯದಿ ಮಾಂ ಪ್ರತಿಯುದ್ಧೇರನ್ ದೇವಗಂಧರ್ವದಾನವಾಃ ನೈವ ಸೀತಾಂ ಪ್ರದಾಸ್ಯಾಮಿ ಸರ್ವಲೋಕ ಭಯಾದಪಿ.
ದೇವತೆಗಳು, ಗಂಧರ್ವರು, ದಾನವರು ನನ್ನಲ್ಲಿ ಯುದ್ಧ ಮಾಡಲು ಸಿದ್ಧರಾದರು. ಇಡೀ ಜಗತ್ತಿನ ಜನರು ನನ್ನನ್ನು ಹೆದರಿಸಿದರು. ನಾನು ಸೀತೆಯನ್ನು ಮರಳಿ ಕೊಡಲಾರೆ.
ತದಾ ಸಮಭಿಧಾವಂತಿ ಮಾಮಕಾ ರಾಘವಂ ಶರಾಃ ವಸಂತೆ ಪುಷ್ಪಿತಂ ಮತ್ತಾ ಭ್ರಮರಾ ಇವ ಪಾದಪಂ.
ಮತ್ತ ಭ್ರಮರಗಳು ವಸಂತ ಋತುವಿನಲ್ಲಿ ಹೂವುಗಳು ತುಂಬಿದ ಮರದ ಮೇಲೆ ಆಕ್ರಮಿಸಿದಂತೆ ನನ್ನ ಬಾಣಗಳು ಆ ರಘುವಂಶೀಯರ ಮೇಲೆ ಆಕ್ರಮಿಸುವವು.
ಕದಾ ಶೋಣಿತದಿಗ್ಧಾಂಗಂ ದೀಪ್ತೈಃ ಕಾರ್ಮುಕವಿಚ್ಯುತೈಃ ಶರೈರಾದೀಪಯಿಷ್ಯಾಮಿ ಉಲ್ಕಾಭಿರಿವ ಕುಂಜರಂ.
ನನ್ನ ಧನುಸ್ಸಿನಿಂದ ಚಿಮ್ಮಿದ ತೇಜಸ್ವಿ ಬಾಣಗಳಿಂದ ಗಾಯಗೊಂಡು ರಾಮನ ಶರೀರ ರಕ್ತದಿಂದ ತೊಯ್ದು ಉಲ್ಕೆಗಳಿಂದ ಆನೆಯನ್ನು ಸುಟ್ಟು ಹಾಕುವಂತೆ ನಾನು ರಾಮನನ್ನು ಬಾಣಗಳಿಂದ ದಗ್ಧಗೊಳಿಸುವ ಸಮಯವನ್ನು ಈಗ ಎದುರು ನೋಡುತ್ತಿದ್ದೇನೆ.
ತಚ್ಚಾಸ್ಯ ಬಲಮಾದಾಸ್ಯೆ ಬಲೇನ ಮಹತಾವೃತಃ ಜ್ಯೋತಿಷಾಮಿವ ಸರ್ವೇಷಾಂ ಪ್ರಭಾಮುದ್ಯನ್ ದಿವಾಕರಃ.
ಸೂರ್ಯನು ತನ್ನ ಉದಯದೊಂದಿಗೆ ಸಮಸ್ತ ನಕ್ಷತ್ರಗಳ ಪ್ರಭೆಯನ್ನು ಇಲ್ಲವಾಗಿಸುವಂತೆಯೇ ನಾನು ವಿಶಾಲ ಸೈನ್ಯದೊಂದಿಗೆ ರಣಭೂಮಿಯಲ್ಲಿ ನಿಂತಿರುವ ರಾಮನ ಸಮಸ್ತ ವಾನರ ಸೈನ್ಯವನ್ನು ನಿರ್ನಾಮ ಮಾಡುವೆನು.
ಸಾಗರಸ್ಯೇವ ಮೇ ವೇಗೋ ಮಾರುತಸ್ಯೇವ ಮೇ ಬಲಂ ನ ಚ ದಾಶರಥಿರ್ವೇದ ತೇನ ಮಾಂ ಯೋದ್ಧುಮಿಚ್ಛತಿ.
ದಶರಥನಂದನ ರಾಮನು ಸಮರಭೂಮಿಯಲ್ಲಿ ಸಮುದ್ರದಂತಹ ನನ್ನ ವೇಗ ಮತ್ತು ವಾಯುವಿನಂತೆ ನನ್ನ ಬಲವನ್ನು ಇನ್ನೂ ಅನುಭವಿಸಲಿಲ್ಲ. ಅದಕ್ಕಾಗಿ ಅವನು ನನ್ನೊಂದಿಗೆ ಯುದ್ಧ ಮಾಡಲು ಬಯಸುತ್ತಿರುವನು.
ನ ಮೇ ತೂಣಿಶಯಾನ್ ಬಾಣಾನ್ ಸವಿಷಾನಿವ ಪನ್ನಗಾನ್ ರಾಮಃ ಪಶ್ಯತಿ ಸಂಗ್ರಾಮೇ ತೇನ ಮಾಂ ಯೋದ್ಧುಮಿಚ್ಛತಿ.
ನನ್ನ ಬತ್ತಳಿಕೆಯಲ್ಲಿ ವಿಷಧರ ಸರ್ಪದಂತಹ ಭಯಂಕರ ಬಾಣಗಳು ಮಲಗಿವೆ. ರಾಮನು ಸಂಗ್ರಾಮದಲ್ಲಿ ಆ ಬಾಣಗಳನ್ನು ನೋಡಿಯೇ ಇಲ್ಲ. ಅದರಿಂದ ಅವನು ನನ್ನೊಡನೆ ಕಾದಾಡಲು ಬಯಸುತ್ತಿರುವನು.
ನ ಜಾನಾತಿ ಪುರಾ ವೀರ್ಯಂ ಮಮ ಯುದ್ಧೇ ಸ ರಾಘವಃ ಮಮ ಚಾಪಮಯೀಂ ವೀಣಾಂ ಶರಕೋಣೈಃ ಪ್ರವಾದಿತಾಂ ವ್ಯಾಶಬ್ದತುಮುಲಾಂ ಘೋರಮಾರ್ತಗೀತಮಹಾಸ್ವನಾಂ ನಾರಾಚತಲಸನ್ನಾದಾಂ ನದೀಮಹಿತವಾಹಿನೀಂ ಅವಗಾಹ್ಯ ಮಹಾರಂಗಂ ವಾದಯಿಷ್ಯಾಮ್ಯಹಂ ರಣೇ.
ಮೊದಲು ಎಂದೂ ಯುದ್ಧದಲ್ಲಿ ರಾಮನು ನನ್ನ ಬಲಪರಾಕ್ರಮವನ್ನು ಎದುರಿಸಲಿಲ್ಲ. ಇದರಿಂದಲೇ ಅವನು ನನ್ನೊಡನೆ ಯುದ್ಧ ಮಾಡಲು ಬಯಸುತ್ತಿರುವನು. ನನ್ನ ಧನುಸ್ಸು ಒಂದು ಸುಂದರ ವೀಣೆಯಾಗಿದೆ. ಅದನ್ನು ಬಾಣಗಳ ತುದಿಯಿಂದ ನುಡಿಸಲಾಗುತ್ತದೆ. ಅದರ ನೇಣಿನ ಠಂಕಾರ ಧ್ವನಿಯೇ ಭಯಂಕರ ಸ್ವರ ಲಹರಿಯಾಗಿದೆ. ಆರ್ತರ ಚೀತ್ಕಾರ ಮತ್ತು ಕೂಗು ಅದರಲ್ಲಿ ಉಚ್ಚ ಸ್ವರದಲ್ಲಿ ಹಾಡುವ ಗೀತೆಯಾಗಿದೆ. ನಾರಾಚಗಳನ್ನು ಬಿಡುವಾಗ ಆಗುವ ಚಟಚಟ ಶಬ್ದವೇ ಕೈಯಿಂದ ಹಾಕುವ ತಾಳವಾಗಿದೆ. ನದಿಯಂತೆ ಹರಿಯುವ ಶತ್ರುಗಳ ವಾಹಿನಿಯೇ ಆ ಸಂಗೀತೋತ್ಸವದ ವಿಶಾಲ ರಂಗಭೂಮಿಯಂತಿದೆ. ನಾನು ಆ ಸಮರಾಂಗಣವನ್ನು ಪ್ರವೇಶಿಸಿ ಆ ಭಯಂಕರ ವೀಣೆಯನ್ನು ನುಡಿಸುವೆನು.
ನ ವಾಸವೇನಾಪಿ ಸಹಸ್ರಚಕ್ಷುಷಾ ಯುದ್ಧೇಸ್ಮಿ ಶಕ್ಯೋ ವರುಣೇನ ವಾ ಸ್ವಯಂ ಯಮೇನ ವಾ ದರ್ಶಯಿತುಂ ಶರಗ್ನಿನಾ ಮಹಾಹವೇ ವೈಶ್ರವಣೇನ ವಾ ಪುನಃ.
ಮಹಾಸಂಗ್ರಾಮದಲ್ಲಿ ಸಹಸ್ರ ನೇತ್ರಧಾರಿ ಇಂದ್ರನು ಅಥವಾ ಸಾಕ್ಷಾತ್ ವರುಣನು ಇಲ್ಲವೇ ಯಮರಾಜನು ಅಥವಾ ನನ್ನ ಅಣ್ಣ ಕುಬೇರನೇ ಬಂದರು ತಮ್ಮ ಬಾಣಾಗ್ನಿಯಿಂದ ನನ್ನನ್ನು ಸೋಲಿಸಲಾರರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 24ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.